ಶರಣಂ ದೇವಿ ಕೃಪಾಕರಿ ಪಾಲಿಸುವನು ವರುತ ತಾಯಿ ಶ್ರೀ ಗೌರಿ, ಪಾಲಿಸುವನು ವರುತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವನು ವರುತ ತಾಯೇ ಶ್ರೀ ಗೌರಿ, ಪಾಲಿಸುವನು ವರುತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ಗೌರಿ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯಿ ಶ್ರೀ ಗೌರಿ, ಕರುಣಿಸಿ ಕಾಯಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾ.
ಕರಿ ದೇವಿ ಕೃಪಾಕರಿ ದೇವಿ ಕೃಪಾಕರಿ. ಅಪ್ಪ ತಂದೆ ಯಮನೂರೇಶ್ವರನೇ, ನೋಡಪ್ಪ, ಕಷ್ಟದ ಬಾಧೆಯಿಂದ ಬೆಳೆಯುತ್ತಿರುವ ನನ್ನಮ್ಮ ಮೈದುನರ ಬಾಳನ್ನು ಬಂಗಾರವಾಗಿ ಮಾಡುವ ಭಾರ ನಿನ್ನದಪ್ಪ ನಿನ್ನದು ಎಂದು ಸದಾಕಾಲ ಕಷ್ಟದಿಂದ ಬದುಕುತ್ತಿರುವ ಈ ನಮ್ಮ ಬಾಳನ್ನು ಶೃಂಗಾರಮಯದಿಂದ ಶೋಭಿಸುವಂತ ಕಾರ್ಯ ನಿನ್ನ ಕೈಯಲ್ಲಿದೆ ತಂದೆ. ಈ ವರ್ಷವಾದರೂ ಮಳೆ ಬೆಳೆ ಚೆನ್ನಾಗಿ ಹೋಗಿ ನಮ್ಮ ಕಷ್ಟವೊಂದು ನಮ್ಮನ್ನು ಕೈ ಬಿಟ್ಟು ಹೋಗಿ ನಾವು ಸಹ ಈ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಸ್ವಲ್ಪ ಮಟ್ಟಿಗಾದರೂ ಸಾಲವನ್ನು ತೀರಿಸುವ ವ್ಯಕ್ತಿಗಳು ನಾವಾಗಲಿ ಅಂತ ನಿನ್ನ ಹತ್ರ ಬೇಡಿಕೊಳ್ಳುತ್ತೇನೆ ತಂದೆ, ನಿನ್ನ ಹತ್ರ ಬೇಡಿಕೊಳ್ಳುತ್ತೇನೆ.
ಗಂಗಾ, ಪೂಜೆ ಮುಗಿದ್ರಿ ಪ್ರಸಾದ ಕೊಡುತ್ತೀಯಾ?
ಹಾ ಬನ್ನಿ ಸ್ವಾಮಿ, ಈಗ ತಾನೇ ದೇವಿ ಪೂಜೆ ಮುಗೀತು ರೀ. ಈ ಯಮನೂರೇಶ್ವರ ದೇವ್ರ ಹತ್ರ ನಾನೇನು ಬೇಡ್ಕೊಂಡೆ ಗೊತ್ತಾ? ಸದಾ ಕಾಲ ಈ ನಮ್ಮ ಮನೆತನಕ್ಕೆ ಯಾವುದೇ ರೀತಿ ಕಷ್ಟ ಬರದ ಹಾಗೆ ನೋಡಿಕೊಳ್ಳುವ ಭಾರ ನಿನ್ನದಪ್ಪ ತಂದೆ ಅಂತ ಯಮನೂರೇಶ್ವರ ಹತ್ರ ಬೇಡ್ಕೊಂಡೆ ರೀ ನಾನು.
ಹೌದಾ ಗಂಗಾ, ಅಷ್ಟೊಂದು ಭಕ್ತಿಯಿಂದ ಬೇಡಿಕೊಂಡೆಲ್ಲ. ಈ ಮನೆಗೆ ಸಿಂಗಾರದ ಮನೆಗೆ ಬಂಗಾರದ ಒಡತಿಯಾಗಿ ಬಂದು ನನ್ನ ಮನವನ್ನು ಗೆದ್ದೆ. ಈ ಇವತ್ತು ನೀನು ಎಷ್ಟು ಸುಂದರವಾಗಿ ಕಾಣುತ್ತಿ. ನಿನ್ನ ಮಖ ನೋಡ್ತಾ ಇದ್ದರೆ ಬೆಳಕು ಹರಿದಿದ್ದೇ ಗೊತ್ತಾಗ್ತಾ ಇಲ್ಲ.
ಹೌದ್ರಿ? ಅಲ್ಲ ರೀ, ಇದೇನಿದು ದೇವರ ದರ್ಶನಕ್ಕೆ ಅಂತ ಬಂದು ಈ ರೀತಿ ನನ್ನ ಸೌಂದರ್ಯದ ಬಗ್ಗೆ ವರ್ಣನೆ ಮಾಡ್ತಾ ಇದ್ದೀರಲ್ಲ. ಮೈದುನವರು ಬರುವ ಹೊತ್ತಾಯ್ತ್ರಿ.
ಹೌದು, ಅವರು ತುಂಟ ನನ್ನ ತಮ್ಮಗಳು ಬಂದ್ರೆ ಬರ್ಬೋದು. ಅವ್ರು ಬರೋದಕ್ಕಿಂತ ಮುಂಚೆ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ?
ಆಯ್ತು, ಪತಿದೇವರ ಆಜ್ಞೆಯನ್ನು ಮೀರೋದುಂಟೆ? ನಿಮ್ಮಿಷ್ಟನೇ ನನ್ನಿಷ್ಟ ರೀ.
ಅಂಜುರವೇ ಅಂಜುರವೇ ಬಾಯಾರಿದೆ, ಅಚ್ಚು ಬೆಲ್ಲ ಚಪ್ಪರಿಸೋ ಮನಸಾಗಿದೆ.
ಜೀವ ಬಿಂದಿಗೆ ನಾ ತುಂಬಿ ತರುವೆನು, ಜೀವದ ನಿಯದ ಆನಂದ ಕೊಡುವೆನು.
ಹೇ ಬಾಬಾರೆ ವನ್ನಮುಖಿ ಬಾಬಾರೆ ಪಂಚಮುಖಿ, ಹಸಿರೂರ ಬೀದಿಯಲ್ಲಿ ಹೂ ಚೆಲ್ಲುವೆ.
ಹೂವಿಗೆ ನಾನಿರಲು, ಹಸಿರಿಗೆ ನೀನಿರಲು, ಜೋಡಿ ಗಂಡ ವಯಸ್ಸಿರಲು ಬಾ.
ಅರೆ ಜಿಂಗು ಜಿಂಗಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನ ಬಾರೆ ನಂಗೆ ಹೊತ್ತು ತಂದೋಳೆ.
ಹದಿನಾರ ಎಳೆಮಾಲೆ ಅಪರಂಜಿ ಸರಮಾಲೆ,
ಓ ನನ್ನೊಡತಿ ಮೆಚ್ಚಿದರೆ ಬಾಳಂದವೇ, ಕನ್ನಡತಿ ಬಾಯ್ತೆರಿಯೇ ಶ್ರೀಗಂಧವೇ.
ಗಂಧದಿಂದಲೇ ನಗೂಡು ಕಟ್ಟುವೆ, ನನ್ನ ಒಡೆಯನ ಬಚ್ಚಿಟ್ಟುಕೊಳ್ಳುವೆ.
ಹೇ ಬಾರೇವ ಮಿನಿ ಮಿನಿಯಾಯಿ ನನ್ನ ರಗಿಣಿಯ ಸೆರಗಲ್ಲಿ ನಾಡಗಿ ಮುದ್ದಾಡುವೆ.
ಕಸ್ತೂರಿ ಗಂಧ ಇದೆ, ಕಾವೇರಿ ತಂಪು ಇದೆ, ನನ್ನೊಡೆಯ ನಿನ್ನೆದೆ ಮೇಲೆ.
ಲಲಲ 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 ಲಲಲ.
ಅಣ್ಣ ಅತ್ತಿಗೆ, ಒಕ್ಕಲಿಗರಾದ ನಾವು ನಿತ್ಯ ದೇವರಲ್ಲಿ ಬೇಡಿಕೊಳ್ಳುವುದೇನೆಂದರೆ ಅತ್ತಿಗೆ, ಸಕಾಲಕ್ಕೆ ಮಳೆ ಬಂದು ಸೊಗಸಾಗಿ ಬೆಳೆ ಬೆಳೆದು ಬೆಳೆದ ಬೆಳೆಗೆ ಯೋಗ್ಯವಾದ ಬೆಲೆ ಸಿಕ್ಕಾಗ ಮಾತ್ರ ನಮ್ಮಂಥ ರೈತರ ಬದುಕು ಬಂಗಾರವಾಗುವುದಮ್ಮ, ಬಂಗಾರವಾಗುವುದು.
ಮಾತು ಇಂದು ಅದೇ ರೈತರ ಸಾಲದ ಸಂಕೋಲೆ ಎಂಬ ಸುಳಿಗೆ ಸಿಲುಕಿ ದುಷ್ಟ ಧನವಂತರ ಕೈಯಲ್ಲಿ ಬಂದಿಯಾಗಿದ್ದಾನೆ. ಓ ಮೇಘರಾಜ, ಈ ಸಲವಾದರೂ ಸಕಾಲಕ್ಕೆ ಆಗಮನವಾಗಿ ಹಳ್ಳ ಕೊಳ್ಳ ಕೆರೆಗ ಬಾವಿಗಳು ಬರಿಬೆಳೆದು ಹಾಲಿನರೆ ಒಕ್ಕಿದರೆ ಸಮೃದ್ಧ ಬೆಳೆ ನಮ್ಮ ರೈತರಿಗೆ ಅದುವೇ ಕಳೆ. ಆವಾಗ ನಮ್ಮ ಬದುಕು ಹಾಲಿನ ಹೊಳೆ.
ಸಾಲ ಮಾಡುವುದು ರೈತನಿಗೇನು ಹೊಸದಲ್ಲಪ್ಪ. ಮಾಡಿದ ಸಾಲ ಮರು ವರ್ಷ ತೀರಿಸುವುದಿದ್ದಿದ್ದೇ. ಇಲ್ಲಿವರೆಗೆ ದೇವರ ಅನುಗ್ರಹದಿಂದ ಸಾಲ ಮಾಡುವ ಸಂದರ್ಭವೇ ಬಂದಿದ್ದಿಲ್ಲ. ಆದರೆ ಈ ವರ್ಷ
ಆದರೆ ಈ ವರ್ಷ ಏನಾಯ್ತನ?
ತಮ್ಮ ವೀರಭದ್ರ, ಹೋದ ವರ್ಷ ಮಳೆ ಆಗದ ಕಾರಣಕ್ಕಾಗಿ ಬಂದ ಬೆಳೆಯೆಲ್ಲ ಬತ್ತಿ ಹೋಯಿತು. ಕೈಯಲ್ಲಿರುವ ದುಡ್ಡೆಲ್ಲ ಬೀಜ ಗೊಬ್ಬರಕ್ಕಂತ ಖರ್ಚಾಗಿ ಬಿಟ್ಟಿತ್ತು. ಆದರೆ ಇಂದು ನಿನ್ನ ಅಣ್ಣನ ಕೊನೆ ಓದಿಗೆ ಸಾಲ ಮಾಡದೆ ಬೇರೆ ದಾರಿನೇ ಇಲ್ಲಪ್ಪ, ಬೇರೆ ದಾರಿನೇ ಇಲ್ಲ.
ನೋಡ್ರಿ, ಇವನು ಸಾಲಿ ಕಲಿತೀನಿ ಅಂತ ಹೇಳ್ತಾ ಇದ್ದಾನೆ. ಇವನು ಸಾಲಿ ಕಲಿಯೋದ್ಗೋಸ್ಕರ ನನಗೆ ಎಷ್ಟೇ ಖರ್ಚಾದ್ರೂ ಚಿಂತೆ ಇಲ್ಲ ರೀ, ನನ್ನ ಜೀವ ಹೋದ್ರೂ ಸಹ ಚಿಂತೆ ಇಲ್ಲ. ಒಟ್ಟಲ್ಲಿ ಇವನು ಶಾಲೆಯನ್ನು ಕಲಿತು ದೊಡ್ಡ ವಿದ್ಯಾವಂತನವಾಗಿ ನೌಕರಿವಂತನಾಗ್ಬೇಕು. ಅಂತದ್ರಲ್ಲಿ ನಮ್ ಈ ಬಡತನ ಇದೆಯಲ್ಲ, ಈ ಬಡತನವೆಲ್ಲ ಹೋಗಿ ಶೃಂಗಾರಮಯದಿಂದ ಶೋಭಿಸ್ಬೇಕ್ರಿ.
ಅತ್ತಿಗೆಮ್ಮ, ಈ ಶೃಂಗಾರದ ಅರಮನೆಗೆ ಬಂಗಾರದ ಒಡತಿಯಾಗಿ ಈ ನಮ್ಮ ಮನೆಗೆ ಬಂದಿರುವುದರಿಂದಲೇ ಈ ನಮ್ಮ ಮನೆಯ ಬೆಳಗ್ಗೆ ಶೋಭಿಸ್ತಾ ಇದೆ. ಅತ್ತಿಗೆ ಅತ್ತಿಗೆ ಅಣ್ಣ ಆಶೀರ್ವಾದದಿಂದ ಕೊನೆಯ ವರ್ಷದ ಓದು ಮುಗಿದ ಕೂಡಲೇ ನೌಕರಿ ಸಿಕ್ಕರೆ ಅನ್ಯಾಯ ಧರ್ಮ ನೀತಿ ಇವುಗಳನ್ನು ಮೆಟ್ಟಿ ನಿಂತು ಲಂಚಕ್ಕೆ ಕಡಿವಾಣ ಹಾಕಿ ನಿಷ್ಠಾವಂತ ಅಧಿಕಾರಿಯಾಗಿ ಬಂದು ನಿಮ್ಮ ಸೇವೆ ಮಾಡುತ್ತೇನೆ. ಹಾಗೂ ಅಣ್ಣ ಅತ್ತಿಗೆಯರ ಅಣ್ಣ ಅತ್ತಿಗೆಯರ ಎಲ್ಲ ಕಷ್ಟಗಳನ್ನು ನಿಭಾಯಿಸಿ ಈ ಮನೆ ಕಂಗೊಳಿಸುವಂತ ಮಾಡುತ್ತೇನೆ ಅತ್ತಿಗೆ.
ನೋಡಪ್ಪ ಮೈದುನ, ನಿನ್ನ ಅಣ್ಣ ನಿನ್ನ ತಮ್ಮ ನಿನ್ನ ಬಗ್ಗೆ ಸಾಕಷ್ಟು ಆಸೆ ಆಕಾಂಕ್ಷೆ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ನೋಡು, ಇವರೆಲ್ಲರ ಹೆಸರು ಬರೋ ಹಾಗೆ ಓದಿಕೊಂಡು ಸಮಾಜದಲ್ಲಿ ಒಬ್ಬ ಗೌರವಾನ್ವಿತ ವ್ಯಕ್ತಿಯಾಗಿ, ಆದರ್ಶ ವ್ಯಕ್ತಿಯಾಗಿ ಬಾಳ್ತೀಯೋ ಅಥವಾ ನಿನ್ನ ಅಣ್ಣಂದಿರಿಗೆ ದಾರಿ ಕಾಣದ ಹಾಗೆ ದಿಕ್ ತೋಚದೆ ಇರೋ ಹಾಗೆ ಮಾಡ್ತೀಯೋ ನಿನಗೆ ಬಿಟ್ಟಿತು. ಒಟ್ಟಿನಲ್ಲಿ ನೀನೊಬ್ಬ ಈ ಸಮಾಜದಲ್ಲಿ ಓದಿ ಆದರ್ಶ ವ್ಯಕ್ತಿ ಆಗ್ಬೇಕೆಂಬುದೇ ನಿನ್ನ ಅಣ್ಣಂದಿರ್ದು ನಂದು ಆಸೆ ಅಪ್ಪ.
ಕೊಟ್ಟ ಮಾತು ಎಂದು ತಪ್ಪಿ ನಡೆದನಲ್ಲ ಅತ್ತಿಗೆ ಈ ನಿನ್ನ ಮೈದುನ. ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ ಅತ್ತಿಗೆ?
ಯಾರ ನಂಬಿಕೆ ಯಾರ ಕೈಯಲ್ಲಿದೆ ಈ ಸಮಾಜದಲ್ಲಿ? ತಂದೆಯ ನಂಬಿಕೆ ಮಗನ ಮೇಲಿಲ್ಲ, ಹೆಂಡತಿಯ ನಂಬಿಕೆ ಗಂಡನ ಮೇಲಿಲ್ಲ, ಅಣ್ಣ ತಮ್ಮಂದಿರ ನಂಬಿಕೆ ಅಂತೂ ಕನಸಿನ ಮಾತಾಗಿ ಹೋಗಿದೆ ಈ ಸಮಾಜದಲ್ಲಿ.
ಶಾಲೆ ಕಲಿಯುವ ಸಮಯದಲ್ಲಿ ಬಂಧು ಬಳಗ ಅಣ್ಣ ತಮ್ಮ ಎಲ್ಲ ನನ್ನವರಂತ ಹೇಳುತ್ತಾರೆ. ಅದೇ ನೌಕರಿ ಸಿಕ್ಕ ಮೇಲೆ ನೀನು ಯಾರೋ ನನಗೆ ಗೊತ್ತಿಲ್ಲ ಅಂತಾರೆ. ಇನ್ನು ಮದುವೆಯಾಗಿ ಮಡದಿ ಮನೆಗೆ ಬಂದರೆ ಸಾಕು, ಕರುಳಿನ ಸಂಬಂಧವನ್ನು ಕತ್ತರಿಸಿಕೊಂಡು ಮೋಹದ ಮಡದಿಯ ಬೆನ್ನತ್ತಿ ಹೋಗುವ ಅಣ್ಣ ತಮ್ಮಂದಿರನ್ನ ಸಾಕಷ್ಟು ಕಂಡಿದ್ದೇನೆ ಈ ಸಮಾಜದಲ್ಲಿ.
ಅಣ್ಣ, ನೀನು ತಿಳಿದುಕೊಂಡ ಹಾಗೆ ಮತೀನ ನಾನಲ್ಲ. ಅಣ್ಣ ಹಾಕಿಕೊಟ್ಟ ಸಣ್ಣ ಮಾರ್ಗದಲ್ಲಿ ನಡೆದು ನೌಕರಿ ಸಿಕ್ಕರೆ ನಿಮ್ಮ ಸೇವೆ ಮಾಡುತ್ತೇನೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಎಂದು ಆ ನನ್ನ ಭೂಮಿ ತಾಯಿಯ ಮಡಿಲಿನಲ್ಲಿ ಸೇರಿ ನಿಮ್ಮ ಭೂಮಿ ತಾಯಿ ಸೇವೆ ಮಾಡುತ್ತೇನೆ ಅಣ್ಣ.
ಪ್ರಕಾಶ, ನಿನ್ನ ಅಣ್ಣ ತಮ್ಮಂದರು ನಿನ್ನ ಮನ ಪರೀಕ್ಷೆ ಮಾಡಲು ಆ ರೀತಿ ಮಾತನಾಡಿರ್ಬೋದು. ನೀನೆಲ್ಲ ಅದನ್ನು ಮನಸ್ಸಿಗೆ ಹಚ್ಚಿಕೊಂಡು ನಿನ್ನ ಓದನ್ನು ಅರ್ಧಕ್ಕೆ ನಿಲ್ಲಿಸಬೇಡ. ಈ ನ್ಯಾಯವಂತ ಮನೆತನದಲ್ಲಿ ನೀನು ಒಬ್ಬನೇ ಓದಿದಿ ಅಂದಾಗ ನಿನ್ನ ಭವಿಷ್ಯ ಒಳ್ಳೆಯದಾಗಲೆಂದು ಹಾರೈಸುತ್ತೇನೆ.
ಹೌದ್ರಿ, ಈ ನಮ್ಮ ಮನೆತನಕ್ಕೆ ಯಾವುದೇ ರೀತಿ ಅಡ್ಡಿ ಆತಂಕ ಬರದೆ, ಕೆಟ್ಟ ದೃಷ್ಟಿ ಸಹ ಬೀಳದೆ ನಾವೆಲ್ಲರೂ ಒಂದಾಗಿ ಬಾಳಬೇಕೆಂಬುದೇ ನನ್ನ ಆಸೆಯಾಗಿದೆ ರೀ.
ಹಾಲು ಜೇನಿನಂತೆ ಮಧುರವಾಗಿ ನನ್ನ ಜೀವನ ಸಾಗಲಿ ಅಂದು ಹಾಡಿ ಹಾರೈಸಿದ ನನ್ನ ಅಣ್ಣನ ಮಾತನ್ನು ಕೇಳಿದರೆ ನನಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು ನನ್ನ ಮನಕ್ಕೆ. ನೀವೆಲ್ ನೀವೆಲ್ಲರೂ ನನ್ನ ಮೇಲೆ ಇರುವ ಇಟ್ಟಿರುವ ನಂಬಿಕೆಗೆ ನಾನು ಯಾವತ್ತೂ ದ್ರೋಹ ಬಗೆದೆ ನಿಮ್ಮ ಮಾತು ಮೀರಿ ನಡೆಯುವುದಿಲ್ಲ ಅಂತ ಹುಲ್ಯಾಳೇಶ್ವರನ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತೇನೆ ಅತ್ತಿಗೆ.
ಮುಂದೆ ನಡೆಯುವುದನ್ನು ಯಾರು ಕೊಂಡಿದ್ದಾರೆ ಈ ಜಗದಲ್ಲಿ? ನಾವೆಲ್ಲ ಪಾತ್ರಧಾರಿಗಳು. ಸೂತ್ರಧಾರ ಮೇಲಿರುವಾಗ ಅವನು ಆಡಿಸಿದಂತೆ ಆಟ ಆಡಬೇಕಲ್ಲವೇ? ಅದಕ್ಕೆ ಹೇಳಿಲ್ಲವೇ ಹಣೆ ಬರಕ್ಕೆ ಹೊಣೆ ಯಾರು ಅಂತ.
ಹೌದ್ರಿ, ಅಂದ್ಹಾಗೆ ಹೊಲದಲ್ಲಿ ಶೇಂಗಾ ಹಾಕಿದ್ದೀವಿ ಅಂತ ನೀರ್ ಹಾಸಕ್ಕೆ ಹೊಲಕ್ಕೆ ಹೋಗ್ತಾ ಇದ್ದೀರಾ ದಿನಾನು. ಒಂದಿನನೂ ಸರಿಯಾಗಿ ಮನೆಯಲ್ಲಿ ಊಟ ಮಾಡಿಲ್ಲ. ಇವತ್ತಾದ್ರೂ ಬಂದು ಸ್ವಲ್ಪ ಊಟ ಮಾಡಿ ಬನ್ನಿ.
ನಡೆ ಗಂಗಾ, ಹಸದ ಒಟ್ಟಿಗೆ ಮೈದನರ ಮಾತಿಗೆ ತಲೆ ತೂಗಿ ಹೀಗೆ ನಿಂದಿರ್ತೀವೋ ಅಥವಾ ಹಸದ ಹೊಟ್ಟಿಗೆ ಏನಾದರೂ ಊಟವನ್ನು ಹಾಕೋತೀವೋ?
ಊಟ ಮಾಡೋಣ. ಆದ್ರೆ ಮೈದುನ, ನಾನು ಇವತ್ತು ಅಡ್ಗೆ ಏನ್ ಮಾಡಿದ್ದೀನಿ ಹೇಳ್ರಿ. ಇಷ್ಟು ಜನ ಆದ್ರೆ ಹೇಳ್ರಿ ನಾ ಏನ್ ಮಾಡೀನಿ ಅಂತ.
ಅತ್ತಿಗೆ, ನೀನು ಸಿಹಿಯಾದ ಅಡಿಗೆಯನ್ನು ಮಾಡಿರ್ಬೇಕಲ್ಲ,
ನಾ ಸಿಹಿಯಾದ ಅಡ್ಗೆ ಮಾಡೀನಿ, ಆದ್ರೆ ಏನ್ ಮಾಡೀನಿ ಅಂತ ಹೇಳ್ರಿ ನೋಡೋಣ.
ನೀ ಅದನ್ನು ನೀನೇ ಹೇಳ್ತೀಯ.
ಹಾಲು, ಹುಗ್ಗಿ, ಹೋಳ್ಗಿ, ತುಪ್ಪ, ಸೊಣ್ಗಿ, ಬದ್ನಿಕಾಯಿ ಪಲ್ಯ, ಮಡ್ಕಿ ಕಾಳು ಪಲ್ಯ, ಶೇಂಗಾ ಚಟ್ನಿ, ಗುರಾಳ್ ಚಟ್ನಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಅಂತಂದ್ರ ಮತ್ ನಿಮ್ಗೆ ಯಾರಿಗಾರ ಏನಾರ ಬೇಕಂದ್ರೆ ಹೇಳ್ರಿ, ಎಲ್ಲ ಸ್ಪೆಷಲ್ ಸ್ಪೆಷಲ್ ಆಗಿ ಮಾಡಿರ್ತೀನಿ ನಾನು.
ಅತ್ ಸಾಕತ್ತಿಗೆ, ಹೊಟ್ಟೆ ತುಂಬಿದಂತಾಯ್ತು.
ಸಾಕಲ್ಲ ಇಷ್ಟು?
ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡಮ್ಮ.
ಆಯ್ತಪ್ಪ ಮೈದನ, ನಿನ್ನಿಷ್ಟನೇ ನನ್ನಿಷ್ಟ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಮೇಲೆತ್ತವ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವು. ಎದುರಲಿ ಪ್ರೀತಿ ಅನುರಾಗ ಹೊಸೆ ಬದು ಹತ್ತಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಕಲೆ ಹಾಕಿ ಒಂದು ಮಾಡಿದೆ. ಓ ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಲ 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 ಲ.
ಅತ್ತಿಗೆ, ತುಂಬಾ ಹೊಟ್ಟೆ ಹಸಿತಾ ಇದೆ, ಊಟವನ್ನು ಹಾಕಿ ಕೊಡುವ ಅತ್ತಿಗೆ.
ಹ್ಞೂನಪ್ಪ, ನಿಂಗೆ ಭಾಳ ಹಸಿವಾಗಿರ್ಬೇಕು. ಯಾಕೆ ಇಷ್ಟೊತ್ತಾದ್ರೂ ಏನೋ ಮಾತಾಡೋಣವಲ್ಲ ನನ್ನ ಮೈದನ. ಭಾಳ ಮುಗ್ಧ ಅಂದ್ರೆ ಮುಗ್ಧದನ. ಈ ನಮ್ಮನೆ ಮುಗ್ದ್ರದ್ರಲ್ಲ ನೀವು, ಅಷ್ಟು ಸಲೀಸ್ ಅಂತ ತಿಳ್ಕೊಬೇಡ್ರಿ ನನ್ನ ಮೈದ್ರ. ನೀವು ಒಳಗಿಂದೊಳಗ ಈಗಾಗ್ಲೇ ನನಗೆ ತಂಗಿ ರೆಡಿ ಮಾಡಿ ಇಟ್ಟಾರ ಅವರು, ಹೌದಲ್ಲ?
ಹಂಗೇನಿಲ್ಲ ಅತ್ತಿಗೆ, ಇನ್ನೊಂದು ಸ್ವಲ್ಪ ಕಾಲ ಹೋಲಿ ಮುಂದೆ.
ಹಾ ಹಾ ವಯಸ್ಸಾಗಿಂದ ಮಾಡ್ಕೊಳಕಂತಿ ಬಾ ಬಾ.